ಮುಗಿತೇನ್ರಿ ಅಜ್ಜಾರ?
ಹಾಂ, ಮುಗೀತು ನೋಡಿ. ಇಷ್ಟು ಬೆಣ್ಣೆ ಆಗೈತೆ ನೋಡಿ ಈಗ.
ವಾವ್, ಎಷ್ಟು ಚಂದ ಬಂತಲ್ಲ.
ಹಾಂ, ಈಗ ಇಷ್ಟು ಬೆಣ್ಣೆ ಆಗೈತೆ, ಅಷ್ಟು ಮಜ್ಜಿಗೆ ಹೊಂಟತಿ. ಈ ಬೆಣ್ಣೆ ಮಜ್ಜಿಗೆನೂ ಭಾಳ ಚಲೋ ರೀ.
ಹ್ಞೂ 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 ಹ್ಞೂ
ಏನು ಇದನ್ನು ಮಸಾಲೆ ಮಜ್ಜಿಗೆ ಮಾಡಿ ತಿನ್ಬೋದು, ಕುಡಿಬೋದು.
ಹ್ಞೂ ಹ್ಞೂ ಆರೋಗ್ಯಕ್ಕೆ ಒಳ್ಳೇದೇನ್ರಿ ಇದು?
ಏನು ಜೀರಿಗೆ ಹಾಕಿ ಆರೋಗ್ಯಕ್ಕೆ ಒಳ್ಳೆಯದು.
ಹ್ಞೂ
ಇದ್ರಾಗ ಈ ಮಜ್ಜಿಗೆ ಒಳಗೆ ತಾಕತ್ತು ಭಾಳ ಇರ್ತೈತೆ ರೀ.
ಹಾಂ.
ಅದಕ್ಕೆ ಏನು ನೋಡ್ರಿ, ಈಗ ಇಷ್ಟು ಬೆಣ್ಣೆ ಹೊಂಟೈತೆ ರೀ. ಇಷ್ಟು ಬೆಣ್ಣೆ ಅಂದ್ರೆ ಇಲ್ಲಂದ್ರೆ ನಮ್ಮ ಮಾರ್ಕೆಟ್ ಪ್ರಕಾರ ಒಂದು 2 ಕೆಜಿ ಹಿಡಿದ್ರು ಒಂದು 800, 700, 800 ರೂಪಾಯಿ ಬೆಣ್ಣೆ ಆಕತ್ ನೋಡ್ರಿ ಇದು.
ಹ್ಞೂ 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 ಹ್ಞೂ
ಇದನ್ನೇನು ಮಾಡ್ತೀನಿ, ಒಂದು 2 ತಾಸು ಬಿಟ್ಟು, 2-3 ತಾಸು ಬಿಟ್ಟು ಸ್ವಲ್ಪ ಫ್ರಿಜ್ದಾಗ ಇಟ್ಟಿರ್ತೀರಲ್ಲ, ಇನ್ನೂ ಸ್ವಲ್ಪ ತಂಪಿನ ಅಂಶ ಇರ್ತೈತಿ, ಬಿಟ್ಟು ಬೆಣ್ಣೆ ಕಾಸ್ತೀನಿ.
ಹ್ಞೂ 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 ಹ್ಞೂ
ಕಾಸುವಾಗ ಮತ್ತೊಮ್ಮೆ ತೋರಿಸ್ತೀನಿ ನಿಮಗೆ.
₹800 ಉಳಿಸಿದ್ರಿ ಅಂತ.
₹700-800 ನಮಗೆ ಲಾಭ ನೋಡ್ರಿ ಇದು.
ಹಾಂ.
ಮಾವಿನ ಗಿಡ ಕಾಯ್ಕೋ.
ಈಗ ಪ್ರೀತಿ, ಪ್ರೇಮ, ಪ್ರಣಯ ಅಂದ ಬಳಿಕ ಎಲ್ಲ ಇರ್ತೈತಲ್ಲ ಅಲ್ಲಿ.
ನಾವು ನಮ್ಮಲ್ಲಿ ಪ್ರೀತಿ ಪ್ರೇಮ ಪ್ರಣಯಗಳ ನಮ್ಮಲ್ಲಿ ಇದ್ದಿದ್ದಿಲ್ಲ ಆಗಿನ ಕಾಲದಾಗ.
ಹಾಂ.
ಹಾಂ, ಹಾಗೆಲ್ಲ ಈಗ ಬಂದವಲ್ಲ, ಈಗ ಬಂದವ 6 ತಿಂಗಳ ಹರ್ಕೊಂಡು ಮನೆಗೆ ಹೋಗ್ತಾವ.
ಹ್ಞೂ ಹ್ಞೂ
ಅವಾಗ ನಮ್ಗೆ ಹಂಗೆ ಇದ್ದಿದ್ದಿಲ್ಲ, ಎಲ್ಲರಿಗೂ ಹಿರಿಯರು ಒಪ್ಪಿಗೆ ಕೊಟ್ಟು ಮಾಡಿದ್ರೆ ಕರೆ ಇತ್ತಿದ್ದೆವು ಅಂದ್ರೆ 40 ವರ್ಷ ಬಾಳೆ ಮಾಡಿವು.
ಈಗ ಒಟ್ಟು
ಈಗೇನು ಮಾಡ್ತಾವೆ, ಮನ್ಸಿಗೆ ಬಂದಂಗೆ ಮಾಡ್ತಾವೆ, ಮನ್ಸಿಗೆ ಬಂದಂಗೆ ಕುಣಿತಾವು, 2-3 ತಿಂಗಳು ಬಾಳೆ ಮಾಡ್ತಾವು, ಒಂದು ಪೂರ್ವ ಒಂದು ಪಶ್ಚಿಮ ಬಯಲು ಬಂದು ಕೋರ್ಟ ನಿಂದಿರ್ತಾವೆ.
ಇರ್ಲಿ.
ಬಂಗಾರ ನೀನು, ಹನಿಯ ಸಿಂಗಾರ ನೀನು, ನಿನ್ನ ಕೈಲಾಡು ಗೊಂಬೆ ನಾನಯ್ಯ ನಾನಯ್ಯ, ತನಕ ತನ ತನ ತನಕ ತನ ತನ ತಾನಯ್ಯ ಗೊಂಬೆ ನಾನಯ್ಯ.
ಹ್ಞೂ ಹ್ಞೂ ಆ ಚಪ್ಪಾಳೆ. ಹಾಂ.
ಜೋ ಜ್ಯೋತಿಯ ಕಂದ ಜೋ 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 ಜ್ಯೋತಿಯ ಕಂದ ಜೋ ಜೋ ಜೋ.
ನೋಡ್ರಿ, ಹೆಂಡ್ತಿ ಗಂಡ ಹೆಂಗೆ ಸಪೋರ್ಟ್ ಮಾಡತ್ತಾಳ ಕೂತಾಳ ನೋಡ್ರಿ ಅಲ್ಲಿ. ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಹೊಸದಾವಂದ್ರೆ ಮೊದಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋ ಏನೈತಿ ಆತ್ಮೀಯ ಸ್ನೇಹಿತರೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ನಿನ್ನೆ ದಿವಸ ಸಿಕ್ಕಾಪಟ್ಟೆ ಮಳೆ ಆಗೈತಿ, ಇವತ್ತೊಂದು ಸ್ವಲ್ಪ ತಂಪು ವಾತಾವರಣ ಐತಿ, ಆದರೂ ಬಿಸಿಲು ಬಂದ ಸ್ನೇಹಿತರೆ. ಈಗ ನೋಡ್ರಿ, ಅಡುಗೆ ಏನೇನು ಮಾಡಿ ಇವತ್ತ ನಾನು ನಿಮ್ಗೆ ತೋರಿಸ್ತೀನತ್ತ ನೋಡಿ ಸ್ನೇಹಿತರೆ. ಬದ್ನಿಕಾಯಿ ಪಲ್ಯ ಮತ್ತು ಕೊಬ್ಬರಿ ಸಾರು ರೀ. ಕೊಬ್ಬರಿ ಟೊಮೆಟೊ ಹಾಕಿ ಇದು ಮಾಡ್ತಾರೆ, ಸಾಂಬಾರು ಮಾಡಿರ್ತಾರೆ. ಮತ್ತು ಜೋಳದ ರೊಟ್ಟಿ ರೀ. ಇವತ್ತಿನ ಅಡುಗೆ ಮನ್ಯಾಗ ಅಡುಗೆ ಇವತ್ತು ಇದನ್ನೈತಿ ರೀ. ಮತ್ತು ಇದ್ರ ಜೊತೆ ಏನೈತಿ ಅನ್ನ ಮಾಡ್ಯಾರ, ರೈಸ್ ಮಾಡ್ಯಾರ ಸ್ನೇಹಿತರೆ. ಈಗ ಊಟ ಮಾಡೋಣ ಬರ್ರಿ, ಜವಾರಿ ಊಟ, ಉತ್ತರ ಕರ್ನಾಟಕ ಜವಾರಿ ಊಟ ಮಾಡೋಣ ಬರ್ರಿ ಸ್ನೇಹಿತರೆ. ಸ್ನೇಹಿತರೆ, ಮುಂಜಾನೆ ಉತ್ತರ ಕರ್ನಾಟಕದ ಜವಾರಿ ಊಟ ಮಾಡ್ಕೊಂಡು ಹೊರಗಡೆ ಹೋಗಿದ್ದೀನಿ, ಸ್ವಲ್ಪ ಕೆಲಸ ಇತ್ತು, ಅದು ಕೆಲಸ ಮುಗಿಸ್ಕೊಂಡು ಇನ್ನೇ ಜಸ್ಟ್ ಮನೆಗೆ ಬಂದೀನಿ. ಈಗ ಅಪ್ಪಾರ ಮಾಡತ್ತಾರ ನೋಡೋಣತ್ತ, ಲಾಗ್ ಕೈಯಂತ ಕಂಟಿನ್ಯೂ ಮಾಡೋಣ. ಅಪ್ಪಾರ ಮಾಡತ್ತಾರ ನೋಡೋಣ ಸ್ನೇಹಿತರೆ. ಏನು ಮಾಡಕತ್ತಾರ ಅಪ್ಪಾರ ನೋಡ್ರಿ. ಏನು ಮಾಡತ್ರಿ ಅಜ್ಜ?
ಬೆಣ್ಣೆ
ಎಂಥ ಬೆಣ್ಣೆ ಇದು?
ಮನ್ಯಾಗ ಹಾಲು ತಂದ ಕಾಯಿಸಿ ತೆಗೆದಿಟ್ಟಂತ ಕೆಣಿ ಇದು.
ಹಾಂ. ಹಾಲು ಎಲ್ಲಿಂದ ತಂದಿರಿ?
ಹಾಲು ರೈತರಂತ ಎಮ್ಮೆ ಹಾಲ.
ರೈತರು ಯಾವ ರೈತರು?
ಸಮೀಪ ನಮ್ಮ ಇದು ಐತಿ, ಕುಂಬಾರಳ ಹಳ್ಳಿ ಐತಿ.
ಹಾಂ.
ಅಲ್ಲಿಂದ ತಂದು ಈ ರೀತಿ ನಾವು 4 ಲೀಟ್ರು, 3 ಲೀಟ್ರು, 5 ಲೀಟ್ರ್ ಹಾಲು ತಂದು ಕೆನಿ ತೆಗೆದ ಫ್ರಿಜ್ದಾಗ ಇಟ್ಟಿರ್ತೀವಿ ಇದನ್ನು.
ಹಾಂ.
ಇದು ಹೆಂಗೆ ಇದು ಕೆಡಬಾರ್ದು, ಇದಕ್ಕೆ ಏನು ಮಾಡ್ಬೇಕಂದ್ರೆ ಸ್ವಲ್ಪ ಮೊಸರು ಹಾಕಿ ಇಡ್ಬೇಕಿದ್ರೆ, ಮೊಸರು ಹಾಕಿ ಇಡೋದ್ರಿಂದ ಈ ಕೆನೆ ಹಾಳಾಗಂಗಿಲ್ಲ, ಚಲೋ ಇರ್ತೈತಿ.
ಹಾಂ ಹಾಂ ಹಾಂ. ಹಾಂ. ಹ್ಞೂ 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 ಹ್ಞೂ.
ಏನು ಈಗ ಈ ರೀತಿ ಈಗ ಒಂದು 15.
ಅಲ್ಲ, ಇದು ಎಮ್ಮಿದು ಆಕಳದು ಇದು?
ಎಮ್ಮಿದು, ಪ್ಯೂರ್ ಎಮ್ಮಿದು.
ಹ್ಞೂ ಹ್ಞೂ ಹ್ಞೂ.
ಎಮ್ಮಿಂದ ತೆಗೆದಂಥ ಕೆನೆ.
ಹ್ಞೂ.
ಇದೇ ರೀತಿ ಒಂದು 15 ದಿವ್ಸದ ಕೆನೆ, 15-20 ದಿವ್ಸದ ಕೆನೆ ಐತಿ.
ಎಷ್ಟು ಲೀಟ್ರ್ ಹಾಲು ತರ್ತೀರಿ ನೀವು?
2 ಲೀಟ್ರು, 3 ಲೀಟ್ರು, ನಮ್ಮ ಮನೆಗೆ ಎಷ್ಟು ಬೇಕು ಅಷ್ಟೇ ತರ್ತೀನಿ.
ಹಾಂ ಹಾಂ.
ತಂದು ಏನು ಮಾಡ್ತೀನಿ, ಹಾಲು ಕಾಯಿಸ್ತೀನಿ ಫಸ್ಟ. ಕಾಯಿಸಿ ಅದನ್ನು ಫ್ರಿಜ್ದಾಗ ಇಡ್ತೀನಿ. ಮರುದಿವ್ಸ ಮುಂಜಾನೆ ಕೆನೆ ತೆಗಿತೀನಿ.
ಹ್ಞೂ ಹ್ಞೂ
ತೆಗೆದು ಇಂಥ ಪಾತ್ರೆ ಒಳಗೆ ಕೆನೆ ಮೊಸರು ಹಾಕಿ ಇಟ್ಟಿರ್ತೀನಿ.
ಹ್ಞೂ ಹ್ಞೂ ಹ್ಞೂ
ಅದು ಮ್ಯಾಲ ಕ್ಯಾಡ್ಸಿ ಇಟ್ಟಿರ್ತೀನಿ. ಈಗ ಅದು ತುಂಬ ನಾನು ಏನು ಮಾಡ್ತೀನಿ, ನೀವು ತಿಂಗಳದಾಗ ಒಮ್ಮೆ, 15 ದಿವ್ಸಕ್ಕೊಮ್ಮೆ ಈ ರೀತಿ ತೆಗೆದು ನಾವು ಪ್ಯೂರ್ ಬೆಣ್ಣೆ ಕಾಯಿಸಿ ತುಪ್ಪ ತಯಾರು ಮಾಡ್ತೀವಿ.
ಹ್ಞೂ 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 ಹ್ಞೂ
ಈಗ ನೋಡಿ, ಕೆನೆ ಐತಿ ಅದು. ಇದನ್ನೇನು ಮಾಡ್ತೀನಿ, ಈಗ ಚಾಲೂ ಮಾಡ್ತೀನಿ ಇವಾಗ.
ಹ್ಞೂ ಹ್ಞೂ
ಈಗ ಮ್ಯಾಲೆ ಮುಚ್ಚಿ ಮಿಕ್ಸರ್ದಿಂದ ಬೆಣ್ಣೆ ಕಡೆ ಚಾಲೂ ಮಾಡ್ತೀನಿ.
ಹ್ಞೂ ಹ್ಞೂ
ಈಗ ಇನ್ನು ಸ್ವಲ್ಪ ಕಡಿದು ಇನ್ನು ಸ್ವಲ್ಪ ನೀರು ಹಾಕೋದು ಇದಕ್ಕೆ.
ಹ್ಞೂ
ಸ್ವಲ್ಪ ನೀರು ಹಾಕಿದ್ರೆ
ಹ್ಞೂ ಹ್ಞೂ.
ಈಗ ನೋಡ್ರಿ, ಈಗ ಮತ್ತೆ ಸ್ವಲ್ಪ ನೀರು ಬೇಕು. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನ ರೀತಿ ಈ ರೀತಿ ನಾವು ಬಾಜುದೆಲ್ಲ ಸರಿಸಿ.
ಹ್ಞೂ ಹ್ಞೂ.
ಇನ್ನು ಆಗಿಲ್ಲ, ಬೆಣ್ಣೆ ಆಗಿದ್ದು ಗೊತ್ತಾಗತ್ತೆ ಅದು.
ನೋಡಿ ಸ್ನೇಹಿತರೆ, ಬೆಣ್ಣೆಯಿಂದ ತುಪ್ಪ ತಯಾರು ಮಾಡೋದೀಗ ಇದನ್ನ.
ಬೆಣ್ಣೆ ತಯಾರು ಮಾಡತ್ತೀನಿ ಈಗ.
ಹಾಂ ರೀ.
ಕೆನೆ ಐತಿ, ಹಾಲಿನ ಕೆನೆ.
ಹ್ಞೂ.
ಈಗ
ನಮ್ಮ ಮನ್ಯಾಗ ನೋಡ್ರಿ, 2 ಡೇಸಿಗೊಮ್ಮೆ, 2 ದಿನಕ್ಕೊಮ್ಮೆ ಹಾಲು ತರ್ತಾರೋ. ಹಾಲು ತಂದಿದ್ದು ಏನೈತಲ್ಲ, ಈ ರೀತಿ ಕೆನಿ ಹೊಂಡತೈತಿ. ಕೆನಿ ಏನೈತಿ, ಈ ರೀತಿ 15 ದಿವ್ಸಕ್ಕೊಮ್ಮೆ, 20 ದಿವ್ಸಕ್ಕೊಮ್ಮೆ ಏನೈತಿ ಇದು ಮಾಡ್ತಾರೆ. ಕೆನಿ ಏನೈತಿ ಬೆಣ್ಣೆ ಮಾಡ್ತಾರೆ ಈ ರೀತಿ ರೀ. ಮಿಕ್ಸರ್ ಕಚ್ಚಿ ಅಪ್ಪಾರು.
ಮತ್ತು ಈಗೇನು ಮೊಸರು ಅದು ಹಾಕ್ಬೇಕಂತೇನಿಲ್ಲ, ಮೊಸರು ಹಾಕಿರ್ತೀವಿ, ಅದ ಮೊಸರು ಮೇಲೆ ಇದು ಬರ್ತೈತಿ. ಪ್ಯೂರ್ ಕೆನಿನ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಹಾಕ್ಕೊಂಡು ಈ ರೀತಿ ಕಡ್ಕೊಂಡು.
ಹಾಂ, ಏನೇನಾತ್ರಿ ಈಗ?
ನೋಡಿರಿ ಸ್ನೇಹಿತರೆ, ಬೆಣ್ಣೆ ರೆಡಿ ಆಗೈತೆ ನೋಡ್ರಿ ಈಗ. ಈಗ ಏನು ಮಾಡ್ತೀನಿ, ಇದಕ್ಕೆ ತೆಗಿತೀನಿ ರೀ.
ಹ್ಞೂ ಹ್ಞೂ.
ಈ ರೀತಿ ನೋಡ್ರಿ.
ಬೆಣ್ಣೆ ಏನ್ರಿ ಇದು?
ಹಾಂ.
ಹಾಂ, ವಾವ್, ಎಷ್ಟು ಚಂದ ಅಂತೀರ ಬೆಣ್ಣೆ ಸೊಕಾಸ. ಹಾಂ, ನೋಡಿ ಸ್ನೇಹಿತರೆ, ಬೆಣ್ಣೆ ನೋಡ್ರಿ. ಈಗ ಮಿಕ್ಸರ್ ಕಚ್ತಿರಲ್ಲ, ಕೆನಿ ಮಿಕ್ಸರ್ ಕಚ್ಬೇಕಾ ಬೆಣ್ಣೆ ನೋಡ್ರಿ. ಇದು ಕೆಳಗಡೆ ಮಜ್ಜಿಗೆ.
ಹಾಂ, ಮಜ್ಜಿಗೆ, ಅದನ್ನ ಮಜ್ಜಿಗೆ ಪೂರ ಮತ್ತು ಬಸಿ ತೆಗಿತೀನಿ ಈಗ.
ಮಜ್ಜಿಗೆ. ಹ್ಞೂ ಹ್ಞೂ.
ಮಜ್ಜಿಗೆ ಇಡಬಾರ್ದು, ಬೆಣ್ಣೆ ಬೆಣ್ಣೆ ಅಟ್ಟು ಉಳಿಬೇಕು.
ವಾವ್, ಎಷ್ಟು ಮಸ್ತ್ ಬಂತು ನೋಡ್ರಿ ಬೆಣ್ಣೆ ಸ್ನೇಹಿತರೆ.
ಹಾಂ, ಇದೇ ರೀತಿ ನಾವು ಮತ್ತೊಂದು ಕೈಯ ತೆಗಿತೀನಿ ರೀ ಅವಾಗ.
ಹ್ಞೂ ಹ್ಞೂ. ತೆಗೀರಿ ತೆಗೀರಿ, ನೋಡೋಣ ಹೆಂಗೆ ಆಗತ್ತೆ ನೋಡೋಣ. ಮತ್ತೆ ಎಷ್ಟು ಎಷ್ಟು ಕೆಜಿ ಇದು ಇದು ಬೆಣ್ಣೆ ಬರ್ಬೋದು ರೀ ಅದು?
1ರಿಂದ 2 ಕೆಜಿ ಬೆಣ್ಣೆ ಆಗ್ಬೋದು.
ಹಾಂ, ನೋಡೋಣ ತಡ್ರಿ, ಮುಗ್ಯಾನೆಲ್ಲ ಮುಗೀತೇನ್ರಿ ಅಜ್ಜಾರ?
ಹಾಂ, ಮುಗೀತು ನೋಡಿ, ಇಷ್ಟು ಬೆಣ್ಣೆ ಆಗೈತೆ ನೋಡಿ ಈಗ.
ವಾವ್, ಎಷ್ಟು ಚಂದ ಬಂತಲ್ಲ.
ಹಾಂ, ಈಗ ಇಷ್ಟು ಬೆಣ್ಣೆ ಆಗೈತೆ, ಅಷ್ಟು ಮಜ್ಜಿಗೆ ಹೊಂಟತಿ. ಈ ಬೆಣ್ಣೆ ಮಜ್ಜಿಗೆನೂ ಭಾಳ ಚಲೋ ರೀ.
ಹ್ಞೂ ಹ್ಞೂ. ಹ್ಞೂ
ಏನು ಇದನ್ನು ಮಸಾಲೆ ಮಜ್ಜಿಗೆ ಮಾಡಿ ತಿನ್ಬೋದು, ಕುಡಿಬೋದು.
ಹ್ಞೂ ಹ್ಞೂ ಆರೋಗ್ಯಕ್ಕೆ ಒಳ್ಳೇದೇನ್ರಿ ಇದು?
ಏನು ಜೀರಿಗೆ ಹಾಕಿ. ಆರೋಗ್ಯಕ್ಕೆ ಒಳ್ಳೆಯದು.
ಹ್ಞೂ.
ಇದ್ರಾಗ ಈ ಮಜ್ಜಿಗೆ ಒಳಗೆ ತಾಕತ್ತು ಭಾಳ ಇರ್ತೈತೆ ರೀ.
ಹಾಂ.
ಅದಕ್ಕೆ ಏನು ನೋಡ್ರಿ, ಈಗ ಇಷ್ಟು ಬೆಣ್ಣೆ ಹೊಂಟೈತೆ ರೀ. ಇಷ್ಟು ಬೆಣ್ಣೆ ಅಂದ್ರೆ ಇಲ್ಲಂದ್ರೆ ನಮ್ಮ ಮಾರ್ಕೆಟ್ ಪ್ರಕಾರ ಒಂದು 2 ಕೆಜಿ ಹಿಡಿದ್ರು ಒಂದು 800, 700, 800 ರೂಪಾಯಿ ಬೆಣ್ಣೆ ಆಕತ್ ನೋಡ್ರಿ ಇದು.
ಹ್ಞೂ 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 ಒಟ್ಟು.
ಇದನ್ನ ಏನು ಮಾಡ್ತೀನಿ, ಒಂದು 2 ತಾಸು ಬಿಟ್ಟು, 2-3 ತಾಸು ಬಿಟ್ಟು ಸ್ವಲ್ಪ ಫ್ರಿಜ್ದಾಗ ಇಟ್ಟಿರ್ತೀರಲ್ಲ, ಇನ್ನೂ ಸ್ವಲ್ಪ ತಂಪಿನ ಅಂಶ ಇರ್ತೈತಿ, ಬಿಟ್ಟು ಬೆಣ್ಣೆ ಕಾಸ್ತೀನಿ.
ಹ್ಞೂ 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 ಹ್ಞೂ
ಕಾಸುವಾಗ ಮತ್ತೊಮ್ಮೆ ತೋರಿಸ್ತೀನಿ ನಿಮಗೆ.
₹800 ಉಳಿಸಿದ್ರಿ ಅಂತ.
700-800 ರೂಪಾಯಿ ನಮಗೆ ಲಾಭ ನೋಡ್ರಿ ಇದು.
ಹಾಂ, ಮನ್ಯಾಗ ತಯಾರು ಮಾಡಿದ್ದಕ್ಕೆ.
ಮನ್ಯಾಗ ಮತ್ತು ಪ್ಯೂವರ್ ಬೆಣ್ಣೆ ಇರ್ತೈತೆ, ಪ್ಯೂವರ್ ತುಪ್ಪ ಇರ್ತೈತಿ.
ಹ್ಞೂ ಹ್ಞೂ ಹ್ಞೂ
ನಾವು ಬೇಕಾದ್ರೆ ಬೆಣ್ಣೆ ತೆಗೆದು ಇಡ್ಬೋದು ಮನೆ ನಡಿ ಒಳಗೆ. ಯಾವಾಗ ನಾವು ಉಪಯೋಗ ಮಾಡೋಕೆ ಒಂದಿಷ್ಟು ಬೆಣ್ಣೆ, ಪ್ಯೂವರ್ ಬೆಣ್ಣೆ ತೆಗೆದಿಟ್ಕೊಂಡು ನಾವು ನಡು ಉಪಯೋಗ ಮಾಡ್ಬೋದು ಯಾವ್ದಕ್ಕಾರೆ ಏನು ರೀ, ನಾಷ್ಟ ಗೀಷ್ಟ ಮಾಡುವಾಗ.
ಹ್ಞೂ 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 ಹ್ಞೂ
ಅದಕ್ಕೆ ಇದು ಮನೆ ಒಳಗೆ ಬೆಣ್ಣೆ ತಯಾರು ಮಾಡೋದು ವಿಧಾನ ರೀ ಇದು.
ಕೊಡ್ರಿ ಮತ್ತೆ ಹೋಗಿ ಒಂದು ಸ್ವಲ್ಪ ಇದು ಮಾಡ್ಕೊಂಬರ್ತೀನಿ, ಅದು ಸೇಲ್ ಮಾರ್ಕೊಂಬರ್ತೀನಿ ಅಂತ ಹೋಗಿ. ಮನೆ ಯಾಕೆ ಯೂಸ್ ಮಾಡ್ತೀರಿ? ಮಾರ್ಕೊಂಬರ್ಲಿ ಹೋಗಿ ಬೇಕಾರ.
ಮಾರ್ಕೊಂಡು ಬರ್ತೀವಿ. ಇಷ್ಟು ಬೆಣ್ಣೆ ಚಲೋ ಬೆಣ್ಣೆ ಭಾಳ ತುಪ್ಪ ಸಿಗ್ತೈತೆ ನಮ್ಗೆ. ಯಾವ ಬ್ರ್ಯಾಂಡ್ ಈ ಬ್ರ್ಯಾಂಡ್ ಅಂತ ಎಲ್ಲ ಎಲ್ಲ ಬ್ರ್ಯಾಂಡ್ ಬೆಣ್ಣೆ ತುಪ್ಪಕ್ಕಿಂತಲೂ ಈ ಪ್ಯೂವರ್ ಕ್ವಾಲಿಟಿ ಬೆಣ್ಣೆ ಸಿಗುದಿಲ್ಲ ಇಲ್ಲಿ.
ಹಾಂ. ಹ್ಞೂ ಹ್ಞೂ ಹಾಂ.
ಏನ್ರಿ ಇದು ಒರಿಜಿನಲ್ ಅಪ್ಪ ಮಗ ನಿಮ್ಗ ಬೆಣ್ಣೆ ಮೊದಲು ಬೇಕಾಗ್ತೈತಿ ಇದು ತುಪ್ಪ ಹಾಲ.
ಏ ನಾವೇನು ತುಪ್ಪ ಭಾಳ ಜಾಸ್ತಿ ತಿನ್ನಂಗಿಲ್ಲಪ್ಪ.
ತುಪ್ಪ ಅಂದ್ರೆ ಎಣ್ಣೆಗಿಂತ ಹೆಚ್ಚು ನೀವು ಉಪಯೋಗ ಮಾಡ್ತೀರ ಅಪ್ಪ ಮಗ, ನೀವು ತುಪ್ಪ ಬೇಕಾಗ್ತೈತಿ.
ಏ ನಾ ಎಂತ ನಾವೇನು ತುಪ್ಪ
ನಮ್ಮ ಮನ್ಯಾಗ ನೋಡ್ರಿ, ತಿಂಗಳಿಗೆ 1 ಕಿಲೋ ತುಪ್ಪ ಹತ್ತತ್ತು ನೋಡ್ರಿ. 1 ಕಿಲೋ ತುಪ್ಪ ಆರಾಮ್ ಸರಿಯಾಗಿ ಮಾಡ್ತಾರೆ ಇಬ್ಬರು ಕೂಡಿ. 1 ಕೆಜಿ
ನಾವೇನ ತುಪ್ಪ ಭಾಳ ತಿನ್ನಂಗಿಲ್ರಿ. ಇಲ್ಲ, ನಮ್ಮ ಉದಯ ನನ್ನ ಮಗನ ತಿಂತಾನ ತುಪ್ಪ ಎಲ್ಲ.
ಒಂದು ಈ ತಿಂಗಳು ಕರೆದಿ ಮುಂದಿನ ತಿಂಗಳಿಗೆ ತುಪ್ಪ ಕಾಸಿದ್ದೆಲ್ಲ ಖಾಲಿ ಆಗಿಬಿಟ್ಟಿರ್ತೈತೆ ನೋಡ್ರಿ.
ಹಾಂ ರೀ. ಹ್ಞೂ
ಈಗ ಬೇಕಾದ್ರೆ ನಾ ತುಪ್ಪ ಕಾಸಿದ್ದು ಭರಣಿ ಮೊದಲಿಂದ ತೋರಿಸ್ತೀನಿ, ತೋರ್ಸನ್ ತೋರಿಸ್ತೀನಿ ಐತದ ಏನ್ರಿ.
ಹ್ಞೂ
ಅದ ಇಷ್ಟು ಬೆಣ್ಣೆ ತುಪ್ಪ ಹೊಂಟಿರ್ತೈತೆ, ಅದನ್ನೆಲ್ಲ ಖಾಲಿ ಮಾಡಿರ್ತಾರೆ ರೀ. ಈಗ ಒಂದು 2-3 ತಾಸು ಬಿಟ್ಟ ನಂತರ ತುಪ್ಪ ಕಾಸ್ತೀನಿ, ಅವಾಗ ಮತ್ತೊಂದು ಸಲ ತೋರಿಸ್ತೀನಿ ತುಪ್ಪ ಕಾಸೋದು ವಿಧಾನ ಹೆಂಗತ್ತ.
ನೋಡಿ ಸ್ನೇಹಿತರೆ, ಬೆಣ್ಣೆ ಎಷ್ಟು ಚಂದ ಐತಿ, ವಾಸನೆನು ಘಮ ಘಮ ವಾಸನೆ ಬರೋದು ಬೆನ್ನಿದು.
ಮತ್ತು ಸಂಪೂರ್ಣ ಮಜ್ಜಿಗೆ ಬಸದ್ ತೆಗಿಬೇಕು ರೀ. ಮಜ್ಜಿಗೆ ಎಷ್ಟು ಕೂಲ ಮಾಡ್ತೀರಿ, ಕ್ಲೀನ್ ಮಾಡ್ತೀರಿ ಅಷ್ಟು ಚಲೋ ರೀ. ಹಿಂಗೆ ಮಜ್ಜಿಗೆ ಬಸದ್ ತೆಗಿಬೇಕು ರೀ.
ಹ್ಞೂ ಹ್ಞೂ ಹ್ಞೂ
ಮೇಲೆ ಮೇಲೆ ಒಳಗೆ ಇದು ಬೆಣ್ಣೆಯಾಗ ಮಜ್ಜಿಗೆ ಇರ್ತೈತಿನ, ಹಿಂಗೆ ಹಿಂಗೆ ಒತ್ತಿ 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 ಕೂಲ ಮಾಡ್ಬೇಕು ನೋಡ್ರಿ.
ಹ್ಞೂ
ಹಿಂಗೆ ಈ ರೀತಿ ನಾವು ಕೈಯಿಂದ ಪ್ರೆಸ್ ಮಾಡ್ಬೇಕು ಅಂದ್ರೆ ಒಳಗೆ ಮಜ್ಜಿಗೆದು ಕೂಡ ಹೊರಗೆ ಬರ್ತೈತೆ ರೀ.
ಈಗ ತುಪ್ಪ ಯಾವಾಗ ಇದು ಮಾಡ್ರಿ? ಈ ಸದ ಕಾಯಿಸಿ ಬರಂಗಿಲ್ಲ, ಇನ್ನು ಸ್ವಲ್ಪ ಆರಕ್ಕೆ.
ಈಗ ಒಂದು 2-3 ತಾಸು ಬಿಟ್ಟು ತುಪ್ಪ ಹಾಕಿ ನೋಡ್ರಿ. ಈ ರೀತಿ ನಾವು ಒತ್ತಿ
ಯಾಕೆ ಅಷ್ಟು ಟೈಮ್ ಬಿಡ್ಬೇಕಂತ ನಿಯಮ ಐತೆನ ಅದು?
ಏನಿಲ್ಲ, ಇದು ಫ್ರಿಜ್ದಾಗ ಇಟ್ಟಿದ್ದ ಬೆಣ್ಣೆ ಇರ್ತೈತಲ್ಲ, ಕಾಸುವಾಗ ಉಕ್ಕು ಬರ್ತೈತಿ.
ಹಾಂ ಹಾಂ ಹಾಂ.
ಅದಕ್ಕೆ ತಂಪಾದ ಉಕ್ಕು ನೋಡ್ರಿ. ಈ ರೀತಿ ಮಜ್ಜಿಗೆ ಬಸದ ಹಿಂಗೆ ಒತ್ತಿ ಒತ್ತಿ ತೆಗಿಬೇಕ್ರಿ.
ಹ್ಞೂ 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 ಹ್ಞೂ
ಅದು ಎಷ್ಟು ಮಜ್ಜಿಗೆ ಕ್ಲೀನ್ ಮಾಡ್ತೀವೋ ಅಷ್ಟು ಚಲೋ ರೀ ನೋಡ್ರಿ.
2-3 ತಾಸು ಬಿಡ್ಬೇಕೇನ್ರಿ ಈಗ ಅದನ್ನ?
ಹಾಂ, ಒಂದು 2 ತಾಸು ತಂಪು ಹೋಗ್ಬೇಕು.
ಹಾಂ ಹಾಂ ಹಾಂ.
ಫ್ರಿಜ್ದಾಗ ಇದ್ದದ್ದೇ ತಂಪು ಇರ್ತೈತೆ, ಅದಕ್ಕೆ ಸ್ವಲ್ಪ ಬಿಟ್ಟು ಕಾಸಿದ್ರೆ ಉಕ್ಕು ಬರಂಗಿಲ್ಲ.
ಹ್ಞೂ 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 ಹಂಗಾದ್ರೆ ಒಂದು 2 ತಾಸು ಬಿಡಂತಾರೆ, ಹಂಗಾರೆ ಬಿಟ್ಟು ಹೆಂಡತಿ ಕಾಯ್ಸೋಣ ಇದನ್ನ.
ಹಾಂ, ಬಿಟ್ಟ ಕಾಸ್ತೀನಿ ರೀ. ಅವಾಗ ತುಪ್ಪ ಯಾವ ರೀತಿ ಕಾಸು ತೋರಿಸ್ತೀನಿ ರೀ.
ಹ್ಞೂ ತೋರಿಸ್ರಿ ಮತ್ತು ನಮ್ಮ ಏನಂತ ಸಬ್ಸ್ಕ್ರೈಬರ್ಸ್ಗೆ.
ಹಾಂ, ಕೆಲವು ಮಂದಿಗೆ ಬೆಣ್ಣೆ ತೆಗಿಯೋಕ್ಕೂ ಅಲ್ಲ, ಬೆಣ್ಣೆ ಬಂದು ತಂದ ಬೆಣ್ಣೆಯನ್ನು ತುಪ್ಪ ಕಾಸಕ್ಕೆ ಬರೋದಿಲ್ಲ ಈಗಿನ ಜನರಿಗೆ.
ಹಾಂ ಹಾಂ.
ಅದಕ್ಕೆ ಏನು ರೀ, ಯಾರಿಗೆ ತುಪ್ಪ ಕಾಸಕ್ಕೆ ಇದು ಇಲ್ಲ ಅಂಥವ್ರು ಈ ವಿಡಿಯೋ ನೋಡ್ಬೋದು ರೀ.
ಹ್ಞೂ ಹ್ಞೂ
ಯಾವ ರೀತಿ ನಾವು ಮನೆಯೊಳಗೆ ಬೆಣ್ಣೆ ತಯಾರು ಮಾಡ್ತೀವಿ, ಯಾವ ರೀತಿ ನಾವು ತುಪ್ಪ ತಯಾರು ಮಾಡ್ತೀವಿ ಏನು ರೀ.
ಹ್ಞೂ
ಇದು ಅಗದಿ ಪ್ಯೂರ್ ಫುಡ್ ರೀ ಇದು.
ಹ್ಞೂ ಹ್ಞೂ
ಜವಾರಿ ಜವಾರಿ ಬೆಣ್ಣೆ, ಜವಾರಿ ತುಪ್ಪ, ಜವಾರಿ ಮಜ್ಜಿಗೆ ಏನು ರೀ, ದೇಹಕ್ಕೆ ಭಾಳ ಚಲೋ ರೀ.
ಹ್ಞೂ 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 ಹ್ಞೂ
ಇದು ಬೇಕಾದಷ್ಟು ತಿಂದ್ರು ಯಾವುದೂ ಮನುಷ್ಯಾಗ ಇದು ಶರೀರಕ್ಕೆ ಇದಾಗೋದಿಲ್ಲ.
ಹ್ಞೂ ಸ್ನೇಹಿತರೆ, ಒಂದು ಒಂದು ತಾಸು 2 ತಾಸು ಬಿಡೋಣ್ರಿ ಅದನ್ನ.
ಹಾಂ,
ಬಿಟ್ಟು ಏನೈತೆ, ಅಪ್ಪಾಜಿಯವರು ಬೆಣ್ಣೆ ಇದು ಮಾಡ್ತಾರತ್ತ, ತುಪ್ಪ ಕಾಯಿಸ್ತಾರತ್ತ.
ಅವಾಗ
ಆ ತುಪ್ಪ ಯಾವ ರೀತಿ ಕಾಯಿಸ್ತಾರ ಅದನ್ನೊಂದು ಸ್ವಲ್ಪ ನೋಡೋಣ್ರಿ ಅದನ್ನ.
ಹಾಂ,
ಹಾಂ ರೀ ಸ್ನೇಹಿತರೆ, ಕೆನೆಯಿಂದ ಬೆಣ್ಣೆ ತೆಗ್ದೀವಿ. ಈ ಬೆಣ್ಣೆ ಏನೈತಿ ಆರಕ್ಕೆ ಬಿಟ್ಟಿವಿ, ಒಂದು ಒಂದು 2 ತಾಸು ಆರಕ್ಕೆ ಬಿಟ್ಟಿವಿ. ಅನ್ಕತಕ್ಕ ಅಪ್ಪಾಜಿ ಅವರು ಇಲ್ಲಿ ನೋಡ್ರಿ, ಈಗ ಇಲ್ಲಿ ಗೋಧಿ ಹಸಿರು ಮಾಡತ್ತಾರ. ಇಲ್ಲಿ ತೋರಿಸ್ತೀನಿ ನೋಡ್ರಿ ಈಗ. ಇಲ್ಲಿ ನೋಡ್ರಿ, ಅಪ್ಪಾಜಿ ಅವರು ಇಬ್ಬರು ಕೂಡಿ ಗೋಧಿ ಹಸಿರು ಮಾಡತ್ತಾರು. ಎಷ್ಟು ಕಿಲೋ ತಿಂದ್ರಿ ಗೋಧಿ?
ಇವು 10 ಕೆಜಿ ಮಾರ್ಕೆಟಿಗೆ ತಂದು ಗೋಧಿ ಅದಾವ.
ಹ್ಞೂ
ಗೋಧಿ ಹಿಟ್ಟು ಖಾಲಿ ಆಗೈತಿ. ಈಗ ತಿಂಗಳಿಗೊಮ್ಮೆ ಸಂತಿ ಮಾಡ್ತೀವಿ.
ಹ್ಞೂ
ಅದಕ್ಕೆ ಈಗ ಏನು ಮಾಡ್ತೀವಿ, ಇವು ವಿಜಯವಾಡ ಗೋಧಿ ಅಂತಾರೆ ಇವಕ್ಕೆ.
ಹ್ಞೂ ಹ್ಞೂ
ಏನು ರಾಜವಾಡ ಗೋಧಿ ಅಂತಾರೆ,
ಹ್ಞೂ
ರಾಜ್ಭೋಗ್ ರಾಜ್ಭೋಗ್.
ರಾಜ್ಭೋಗಿನ ಅಂತಾರೆ ಇವಕ್ಕೆ.
ಹಾಂ ಹಾಂ ಹಾಂ
ರಾಜ್ಭೋಗ ಮತ್ತು ರಾಜವಾಡ ಗೋಧಿ ಅಂತ ತರ್ತಾರೆ.
ಹ್ಞೂ ಹ್ಞೂ
ಇವು ₹44 ಕೆಜಿ ಬಿದ್ದಾವ್ರಿ ಇವು. ಇವು 10 ಕೆಜಿ ತಂದೀವು.
ಹ್ಞೂ ಹ್ಞೂ ಹ್ಞೂ
ನಮ್ಗೆ ತಿಂಗಳಿಗೆ ಒಂದು 10 ಕೆಜಿ ಬೇಕಾಗ್ತಾವೆ.
ಹ್ಞೂ
ಸ್ವಚ್ಛ ಇರ್ತಾವೆ, ಚಲೋ ಇರ್ತಾವೆ ಮತ್ತು ಚಪಾತಿ ಚಲೋ ಆಗ್ತವೆ.
ಹ್ಞೂ ಹ್ಞೂ
ಅದಕ್ಕೆ ಈಗ ನಾ ಏನು ಮಾಡ್ತೀವಿ, ಸ್ವಚ್ಛ ಮಾಡಿ ಇವತ್ತು ಗಿರಣಿ ಹಾಕೊಂಬರ್ತೀವಿ, ಹೋಗಿ ಹಿಟ್ಟು ಹಾಕೊಂಬರಕ್ಕೆ ಹೋಗ್ತೀವಿ.
ಹ್ಞೂ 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 ಒಟ್ಟು ಹೊಲಸಿಲ್ಲೇನ್ರಿ ಒಟ್ಟು ಒಳಗಡೆ?
ಹಾಂ, ಒಟ್ಟು ಹೊಲಸಿಲ್ಲ ಇದ್ರಾಗ.
ಒಂದು ಗೇಮ್ ಆಡೋಣ ಅಜ್ಜಾರ.
ಹಾಂ,
ಹಾಂ, ಏನು ಗೇಮ್ ಆಡೋಣ್ರಿ?
ಏನಾದ್ರು ಹೇಳು.
ಹ್ಞೂ ಅನ್ಸೋದು ಆಟ ಆಡ್ರಿ ಇಬ್ರು.
ಹಾಂ, ಹ್ಞೂ ಅನಿಸೋದು, ಹ್ಞೂ ಅನಿಸೋದು ಆಟ ಆಡೋಣ್ರಿ ಇಬ್ರು ಕೂಡಿ.
ಅನಸು.
ಅಜ್ಜಾಗ ನೀ ಹ್ಞೂ ಅನಸು, ಅವ್ರು ಒಟ್ಟ ಹ್ಞೂ ಅನ್ನಂಗಿಲ್ಲ.
ಹಾಂ ಹಾಂ ಹಾಂ.
ಹ್ಞೂ ಅನ್ಸಿದ್ರೆ ಸೋತಂಗ.
ಈಗ ಫಸ್ಟ ನಾನು ನಿಮಗೆ ಹ್ಞೂ ಅನಿಸ್ತೀನತ್ತ.
ಹಾಂ ಹಾಂ,
ಹ್ಞೂ ಒಟ್ಟ ಅನ್ಬಾರ್ದ್ರಿ.
ಹಾಂ, ಹ್ಞೂ ಅಂದ್ರಿಲ್ಲ ಮತ್ತೀಗ.
ಇಲ್ಲ ಇಲ್ಲ,
ಇಲ್ಲ, ಹ್ಞೂ ಅಂತ ಒಟ್ಟ ಅನ್ಬಾರ್ದು.
ಅನಸು
ಹಾಂ, ಗೇಮ್ ಆಡೋಣ್ರಿ ಈಗ.
ಅನಸು.
ಅನಿಸ್ಲೇ? ರೆಡಿ, 1 2 3 ಸ್ಟಾರ್ಟ್. ಹಾಂ ಅಜ್ಜ, ಊಟ ಮಾಡ್ದೇನ?
ಮಾಡೀನಿ.
ಏನು ತಿಂದ್ರಿ ಅಜ್ಜ? ಜೋಳ ರೊಟ್ಟಿ ತಿಂದ್ರೇನ?
ಜೋಳದ ರೊಟ್ಟಿ, ಅನ್ನ.
ಜೋಳದ ರೊಟ್ಟಿ ಜೊತೆ ಅನ್ನ ತಿಂದ್ರಿ?
ಅನ್ನ, ಜೋಳದ ರೊಟ್ಟಿ, ಸಾರ.
ಹಾಂ ಹಾಂ. ಜೋಳದ ರೊಟ್ಟಿ ಜೊತೆ ಬದ್ನಿಕಾಯಿ ಪಲ್ಯ ಮಾಡ್ಯಾರ ಮಮ್ಮಿ?
ಹಾಂ, ಬದ್ನಿಕಾಯಿ ಪಲ್ಯ ಮಾಡಿ.
ಆ ಅಂದ್ರೆ ಮುಗೀತದ ಲೆಕ್ಕ ಅದು. ಆ ಅಂದ್ರೆ ಹೂ ಅಂದಂಗ.
ಹಾಂ, ಹ್ಞೂ ಬೇರೆ, ಹಾಂ ಬೇರೆ.
ಏ, ಎರಡು ಒಂದ ಇಲ್ಲಿ. ಆ ಆ ಅಂದ್ರೆ ಹೂ ಅಂದಂಗ ಅದು ಹಿಂಗೈತೆ ಅದು ಲೆಕ್ಕಾಚಾರ.
ಹಂಗೆ ಹಂಗೆ ಹಂಗೆ. ಇಲ್ಲ ಇಲ್ಲ.
ಹಾಂ, ಆ ಅಂದ್ರೆ ಹೂ ಅಂದ. ಈಗ ಮಮ್ಮಿಗೆ ಅನ್ಸುನ್ರಿ ಈಗ.
ಏ ಬೇಡ, ನನಗೆ ಬೇಡ ಬೇಡಪ್ಪ, ನೀನೇ ಅಜ್ಜ ನಿನಗೆ ಅನಿಸ್ತಾರೆ.
ಹಾಂ ಹಾಂ ಹ್ಞೂ ಅನಸ್ರಿ ಅಜ್ಜ ನನಗೆ.
ಹಾಂ,
ಏನು ಮಾಡಾಕತ್ತಿದ್ದಿ?
ಏನಿಲ್ಲ, ವಿಡಿಯೋ ಮಾಡತ್ತೀನಿ ನೋಡ್ರಿ. ನೀವು ಗೋಧಿ ಹಸ ಮಾಡತ್ತೀರಿ, ನಾವು ವಿಡಿಯೋ ಮಾಡಕತ್ತೀನಿ.
ಎದ್ರ ವಿಡಿಯೋ ಮಾಡಾಕತ್ತಿದ್ದಿ?
ಇದು ಯೂಟ್ಯೂಬ್ ವಿಡಿಯೋ ರೀ.
ಹೌದನ?
ಹೌದು ರೀ, ಯೂಟ್ಯೂಬ್ ವಿಡಿಯೋ ಮಾಡತ್ತೀನಿ ರೀ ಇದು. ಹ್ಞೂ, ಮತ್ತು ಯೂಟ್ಯೂಬ್ ಇರೋದ್ರಿ ನೀವು, ಅದ್ರ ಸಂಬಂಧ ಮಾಡ್ಬೇಕ್ರಲ್ಲ.
ಯೂಟ್ಯೂಬ್. ಹೌದನ?
ಹೌದ್ರಿ ಮತ್ತೆ.
ಹಾಂ ಹಾಂ.
ಹ್ಞೂ ರೀ.
ಮತ್ತೇನು ಮಾಡಾಕತ್ತಿ?
ಅವ ಸೋಲಾಗಿಲ್ಲ, ನೀವು ಜಲ್ದಿ ಸೋತೀರಿ, ಅವ್ನಿಗೆ ಗೊತ್ತೈತಿ ಈಗ.
ಹ್ಞೂ ಹ್ಞೂ
ಹ್ಞೂ, ಮತ್ತೆ ಮಾತಾಡ್ಸ್ರಿ ನೀವು, ಹ್ಞೂ ಅನ್ಸ್ರಿ ಅವ್ರಿಗೆ.
ಮಾತಾಡ್ಸಿರ್ಲ.
ಉದಯ ಹೋಗ್ಯಾನ?
ಉದಯ ಸ್ಕೂಲಿಗೆ ಹೋಗ್ಯಾನು.
ಹೋಗ್ಯಾನ?
ಹಾಂ.
ಅಂದಿಲ್ಲ.
ಹಾಗಾದ್ರೆ ಯಾರು ಗೆದ್ದಂಗತ್ತೆ? ಟೈಮಿಂಗ್ ಇಲ್ಲ, ಟೈಮಿಂಗ್ ಹಚ್ಬೇಕು. ಟೈಮಿಂಗ್ದಾಗ ಯಾರು ಅನ್ನಿಸ್ತಾರ ನೋಡು. ಹಾಂ, ಈಗ ಮತ್ತೊಂದು ಮತ್ತೊಂದು ಮಾಡೋಣ ಗೇಮಿಗೆ.
ಹಾಡಿಂದ ಹಚ್ಚ ಹಾಡು. ಅಜ್ಜ ಭಾಳ ಚಂದ ಹಾಡ್ತಾವ.
ಅಂತ ಬೇಡ.
ಹಳಿ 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 ಸಿನಿಮಾಗಳು ನೋಡ್ತಿರ್ತಾರ, ಅದನ್ನು ಹಳಿ ಸಿನಿಮಾ ಹಾಡ್ತಾರ ಅವ್ರು ಭಾಳ ಚಂದ.
ಹ್ಞೂ ಹ್ಞೂ ಹಳಿ ಸಿನಿಮಾ ಆಡ್ತೀರಿ?
ಹಾಂ, ನೀವೊಂದು ಹಾಡು ಹಾಡು.
ಯಾವ ಹಾಡು ಆಡ್ತೀರಿ? ಹಳಿ ಹಾಡು ಯಾವ್ದು ಇಷ್ಟ ನಿಮ್ಗೆ?
ನೀ ಹಾಡು ಫಸ್ಟ್ ಫಸ್ಟ್ ನೀ.
ಹಳಿ ಹಳಿ ಹಾಡು ಯಾವ್ದು ಇಷ್ಟ ಅಜ್ಜಾಗ?
ಅಜ್ಜ ಇಷ್ಟ ಕೇಳು.
ಒಂದು ಒಂದು ಹಾಡು ಹಾಡ್ರಿ ನೋಡಿ. ಫಸ್ಟ್ ಟೈಮ್ ನಿಮ್ಮ ಹೆಂಡತಿ ನೋಡಿದಾಗ.
ಮಾವಿನ ಗಿಡ ಕಾಯ್ಕೋತ
ಹಂಗಲ್ಲ ಹಂಗಲ್ಲ, ಫಸ್ಟ್ ಟೈಮ್ ನೀವು ಹೆಂಡತಿ ನೋಡಿದಾಗ, ನಿಮ್ಮ ಹೆಂಡತಿ ನೋಡಿದಾಗ ಯಾವ ಹಾಡ ನೆನಪಿ ಬಂತು ನಿಮ್ಗೆ?
ಸಣ್ಣರಿದ್ದಾಗ ಸಣ್ಣರಿದ್ದಾಗ ಮಾವಿನ ಗಿಡ ಕಾಯ್ತಿದ್ರ ಅವ್ರು.
ಹ್ಞೂ ಅಜ್ಜ, ಫಸ್ಟ್ ಟೈಮ್ ನಿಮ್ಮ ಹೆಂಡತಿ ನೋಡಿದಾಗ ಯಾವ ಹಾಡ ನೆನಪಿ ಬಂದಿತ್ತು?
ಹಾಂ, ಹೆಂಡತಿ ನೋಡಿದಾಗ ಹಾಡನ್ನು ಬಂದಿಲ್ಲ.
ಯಾವ ಏ ಬೇಡಲ್ಲ, ಯಾವ್ದಾರ ನೆನಪಿರ್ಬೇಕಲ್ಲ, ಹಂಗೆ ಹೆಂಗದು?
ಏ, ಸಣ್ಣರಿದ್ದಾಗಿಂದ ಹೇಳತ್ತೇಳ, ಮಾವಿನ ಗಿಡ ಕಾಯ್ಕೋ.
ಈಗ ಪ್ರೀತಿ ಪ್ರೇಮ ಪ್ರಣಯ ಅಂದ ಬಳಿಕ ಎಲ್ಲ ಇರ್ತೈತಲ್ಲ ಹಂಗೆ.
ಅವು ನಮ್ಮಲ್ಲಿ ಪ್ರೀತಿ ಪ್ರೇಮ ಪ್ರಣಯಗಳ ನಮ್ಮಲ್ಲಿ ಇದ್ದಿದ್ದಿಲ್ಲ ಆಗಿನ ಕಾಲದಾಗ.
ಹಾಂ ಹ್ಞೂ ಹ್ಞೂ
ಹಾಂ, ಹಾಗೆಲ್ಲ ಈಗ ಬಂದವೆಲ್ಲ, ಈಗ ಬಂದವು 6 ತಿಂಗಳ ಹರ್ಕೊಂಡು ಮನೆಗೆ ಹೋಕ್ಕವು. ಅವಾಗ ನಮ್ಗೆ ಹಂಗೆ ಇದ್ದಿದ್ದಿಲ್ಲ, ಎಲ್ಲರಿಗೂ ಹಿರಿಯರು ಒಪ್ಪಿಗೆ ಕೊಟ್ಟು ಮಾಡಿದ್ರೆ ಕರೆ ಇದ್ದಿದ್ದೆವು.
ಈಗ ಒಟ್ಟು
ಅಂದಲ್ಲಿ 40 ವರ್ಷ ಬಾಳೆ ಮಾಡಿವು. ಈಗೇನು ಮಾಡ್ತಾವೆ, ಮನ್ಸಿಗೆ ಬಂದಂಗೆ ಮಾಡ್ತಾವೆ, ಮನ್ಸಿಗೆ ಬಂದಂಗೆ ಕುಣಿತಾವು. 2-3 ತಿಂಗಳು ಬಾಳೆ ಮಾಡ್ತಾವು, ಒಂದು ಪೂರ್ವ ಒಂದು ಪಶ್ಚಿಮ, ಬಯಲು ಬಂದು ಕೋರ್ಟಲ್ಲಿ ನಿಂದಿರ್ತಾವೆ.
ಹಳಿ ಹಳಿ ಹಾಡು ಹೇಳ್ರಿ ನಾವು ಯಾವ್ದ್ರ
ಸಣ್ಣವರಿದ್ದಾಗ ನಿಮ್ಗೆ ಅಗದಿ ಪ್ರೀತಿ.
ಸಣ್ಣರ್ದಂದ. ನೀವು ಯಾರು ಹೀರೋ ಇಷ್ಟ ನಿಮ್ಗೆ? ಹಳೆ ಹಳೆ ಹೀರೋಗಳು.
ನಮಗೆ ಎಲ್ಲ ಹಳೆ ಮಂದಿ ಎಲ್ಲರೂ ಇಷ್ಟ ನಮಗೆ.
ಆ ಒಂದು ಯಾವ್ದ್ರ ಒಂದು ಹಾಡು ಹಾಡ್ರಿ, ಒಂದು ಎರಡು ಲೈನ ನೆನ್ಪು ಮಾಡ್ಕೊರಿ ಯಾರನ್ನು ಯಾವ್ದ್ರಂದು ಫೇವ್ರೇಟ್ ಇರೋವಂಥದ್ದು. ಸುಮ್ಮ ಒಂದೇ ಲೈನ್ ಹಾಡ್ರಿ.
ಬಾಳ ಬಂಗಾರ ನೀನು, ಹನಿಯ ಸಿಂಗಾರ ನೀನು, ನಿನ್ನ ಕೈಲಾಡು ಗೊಂಬೆ ನಾನಯ್ಯ ನಾನಯ್ಯ, ತನಕ ತನ ತನ ತನಕ ತನ ತನ ತಾನಯ್ಯ ಗೊಂಬೆ ನಾನಯ್ಯ.
ಹ್ಞೂ ಹ್ಞೂ ಆ ಚಪ್ಪಾಳೆ. ಆ ಆ
ಯಾ ಕೊಟ್ರು ನೋಡಿ, ಆಮೇಲೆ ನೀ ಒಂದು ಹಾಡು.
ಹ್ಞೂ ಯಾರೇ ನೀನು ರೋಜಾ ಹೂವೇ, ಯಾರೇ ನೀನು ಮಲ್ಲಿಗೆ ಹೂವೇ, ಏಲೆಯೋ ಚೆಲುವೆ.
ಹ್ಞೂ.
ವೇ ಬತ್ ನೋಡ್ರಿ ಅಜ್ಜ.
ಓ ವಾ ವಿ ಬೇಕಾದ.
ವಾ ವಾ ಬತ್ ನೋಡ್ರಿ ವಾ. ಹೋದಾಗ ಆಡ್ರಲ್ಲ.
ಓ ವಾ ಇದ್ರು ನಡೀತೈತೆ ರೀ.
ಹ್ಞೂ
ಹೋದಾಗ
ಹ್ಞೂ ಹೋದಾಗ ಆಡ್ರಲ್ಲ ಮತ್ತೆ.
ಓ ಓ.
ಒಲವೇ ಜೀವನ ಸಾಕ್ಷಾತ್ಕಾರ,
ಇದು ಓ ಓ ಆಗೋದಿಲ್ಲ, ಓ ಓ ಆಕತಿ.
ನಡೀತದೆ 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 ನಡೀತದೆ.
ಹಾಂ ಬರ್ತೈತೇನ ಅದು?
ಹಾಂ ಹಾಂ
ಹ್ಞೂ
ಒಲವೇ ಜೀವನ ಸಾಕ್ಷಾತ್ಕಾರ,
ಹ್ಞೂ ಮುಂದ್ರಿ.
ಹಾಂ. ಸಾಕ್ಷಾತ್ಕಾರ ರ.
ಸಾಕ್ಷಾತ್ಕಾರ ಸಾಕ್ಷಾತ್ಕಾರ
ಸಾಕ್ಷಾತ್ಕಾರ
ಹಾಂ.
ಒಲವೇ ನೆನಪಿನ
ಮರೆಯದ ಮಮಕಾರ
ಕಾರ,
ಮಮತ್ಕಾರ.
ರ ರ ತರ.
ರ ರಾಜ ನನ್ನ ರಾಜ ನೂಕುವಂತ ಕೋಪ ಏಕೆ ಏನ ಮುಂದ ನೂಕುವಂತ ಕೋಪ ಏಕೆ ನನ್ನ ಮೇಲೆ ರಾಜ ಮುದ್ದು ರಾಜ.
ಮುದ್ದು ರಾಜ,
ಜ ಬತ್ತಾರ ರಜ.
ಜ
ಹಾಂ ಜ ಬತ್ತೋಡ್ರಿ.
ಜಾನಿ
ಹ್ಞೂ
ಯಾವ್ದು ಹಾಡ್ರಿ. ಅದಕ್ಕೆ ಬಂದು ಮಾಡಿ ಅವ್ರಿಗೆ ನೆನಪಾಗುತ್ತೆ.
ಜ
ಹಾಂ ಜರ ಆಡ್ರಲ್ಲ.
ಬಂದ್ ಮಾಡಿ ನೆನಪಾಗುತ್ತೆ ಅದಕ್ಕೆ.
ಹೇಳು.
ಟೈಮ್ ಎಣಿಸ್ತೀನಿ. 1, 2,
ಹಳಿ ಮಂದಿ ಅದಾರ, ನೆನಪಾಗೋದು ಲೇಟ್ ಆಗ್ತದ.
1 ನಿಮಿಷ ಒಳಗೆ ಹೇಳ್ಬೇಕ್ರ ಅಜ್ಜ. ಎಲ್ಲಿ ಸೋತಂಗ ನೀವು, ನಾನೇ ಗೆದ್ದಂಗ್ರಿ.
ಹ್ಞೂ, ಹಳಿ ಮಂದಿ ಅದಾರಲ್ಲ.
ಹಾಂ, ಈಗ ನೀವು 1 ನಿಮಿಷ ಟೈಮ್ ಕೊಡ್ತೀನಿ. 1 ನಿಮಿಷನಾಗ ನೆನಪು ಪಡ್ಕೊರಿ, ಹಾಡು ಹಾಡಿದ್ರಿ ಇದನ್ನ ನಾ ಏನ್ರಿ ನೀವು ಆಡಲಿಲ್ಲ ಅಂದ್ರೆ ನಾ ಜದಾಗ ಆಡಿದೆ ಅಂದ್ರೆ ನಾ ವಿನ್ ಅಂದಂಗೆ. ನಾನು ಆಡಲಿಲ್ಲ ಅಂದ್ರೆ ಇಬ್ಬರು ಯಾರು ವಿನ್ ಆಗ್ಲಾರ ನೋಡ್ರಿ. ಹಾಂ, ಈಗ ಜದಾಗ ಸ್ಟಾರ್ಟ. ಈಗ ನೆನಪು ಪಡ್ಕೊರಿ, 1 ನಿಮಿಷ ಟೈಮ್ ಕೊಡ್ತೀನಿ ನಿಮ್ಗೆ. 1, 2, 3, 4, 5, 6, 7,
ಜಯದಾಗ ಯಾವ್ದು ಬರೋದು?
ಜೋ ಜೋ ಜ್ಯೋತಿಯ ಕಂದ ಹಾಡು.
8, 9.
ಜೋ ಜೋ ಜೋ
ಜೋ ಜೋ ಜ್ಯೋತಿಯ ಕಂದ.
ಏ ಸಪೋರ್ಟ್ ಮಾಡಂಗಿಲ್ಲ ಅಲ್ಲಿ. ಏ ಸಪೋರ್ಟ್ ಮಾಡೋಂಗಿಲ್ಲ.
ಜೋ ಜೋ ಜ್ಯೋತಿಯ ಕಂದ, ಜೋ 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 ಜ್ಯೋತಿಯ ಕಂದ, ಜೋ ಜೋ ಜೋ.
ನೋಡ್ರಿ, ಹೆಂಡ್ತಿ ಹೆಂಡ್ತಿ ಗಂಡಗೆ ಹೆಂಗೆ ಸಪೋರ್ಟ್ ಮಾಡತ್ತಾಳ ಕೂತಾಳ ನೋಡ್ರಿ ಅಲ್ಲಿ.
ಹಾಂ, ಜೋನೆ ಬತ್ ಮತ್ತೆ.
ಜೋ ಮಾತ್ರ. ಜಂಬಾ ಬೇಡ ರಂಬಾ, ರಂಬಾ ಬೇಡ ಜಂಬಾ, ಮೂರು ಕಾಸಿನ ಕುದುರೆ.
ಗೊತ್ತಿಲ್ಲ ಅದು.
ಹ್ಞೂ ಹ್ಞೂ,
ಇಲ್ಲ ರ ರ ಐತಲ್ಲ ಅದು, ರಂಬಾ ಬೇಡ ಜಂಬಾ ಅಂತ. ಹಂಗಾರೆ ತಪ್ಪಾಡ್ನೇನ?
ಏನೋ ಗೊತ್ತಿಲ್ಲಪ್ಪ.
ಜದ ಯಾವ್ದೈತಿ ಹಂಗಾರೆ?
ಜೋದ ಹಾಡಲ್ಲ, ಜಂಬ ಅಲ್ಲ ಅನ್ನೋದು, ರಂಬ ಐತದ.
ಇಲ್ಲ, ರಂಬ ಐತದ, ರಂಬ ಐತದ.
ಹಾಂ, ಜೋದ ಹಾಡಲ್ಲ.
ಜದ ಯಾವ್ದೈತಿ?
ಜನ್ಮದ ಜೋಡಿದಾಗ ಯಾವ್ದಾರ ಐತೆ ನೋಡಿ.
ಹಾಂ, ಜನ್ಮದ ಜೋಡಿ ನೀನು ಕನಕ ಕನಕ. ಕ ಬತ್ ನೋಡ್ರಿ, ಇಷ್ಟ ಬರುತ್ತ ಹಾಡು ನನಗದು. ಕ ಬತ್ ರಜ
ಕಣ್ಣಿಗೆ ಕಾಣು ಹಾಡು.
ಹಾಡ್ಲ ಹಾಡು.
ಕಣ್ಣಿಗೆ ಕಾಣುವ ದೇವರು ಎಂದರೆ ನೀನೆ ತಾನೇ ಮಾ ಅಮ್ಮ.
ಕಾಣುವ ದೇವರು ಎಂದರೆ ಅಮ್ಮನ ತಾನೇ. ಅಮ್ಮ ಅಮ್ಮ.
ಆತನ.
ಹ್ಞೂ.
ಮುಂದೆ ಮದಾಗ ಮನೆಯೇ ಮಂತ್ರಾಲಯ ಮನಸೇ ದೇವಾಲಯ, ಮನೆಯೇ ಮಂತ್ರಾಲಯ ಮನಸೇ ದೇವಾಲಯ. ಲ ಯ ಯ ಬತ್ತ ರಜ.
ಯಾರಿಗೆ ಯಾರಿಲ್ಲ ನನ್ನ ಸಂಸಾರ, ನೀರ ಮೇಲಿನ ಗುಳ್ಳಿ ನಿಜವಲ್ಲೋ ಹರಿಯೇ.
ಹರಿಯೇ ಏ ಕೊಟ್ರ ನೋಡ.
ಯ ಯ ಯ ಯಾರೇ ನೀನು ಸುಂದರ ಚೆಲುವೆ ಒಬ್ಬಳೆ ನಿಂತಿರುವೆ, ಹಸಿರು ಹಸಿರು ಬಣ್ಣದ ಸೀರೆ ಉಟ್ಟು ಯಾರೇ ಕಾದಿರುವೆ ಓ.
ಹ್ಞೂ, ಏ ಇದೇನು ಬಂದೈತಿ ಚೀಟಿ? ಇದೇನು ಬಂದೈತಿ ಇದ್ರಾಗ ನೋಡ್ರಿ ಬಂದು.
ಸ್ನೇಹಿತರು ನೋಡ್ರಿ, ಈಗ ಬೆನ್ನಿಕಾಯಿ ಇಟ್ಟಿವಿ. ಒಂದು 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 ತಾಸು 2 ತಾಸು ಆತು ಹಂಗೆ ಹೊರಗಿಟ್ಟಿದ್ವಿ. ಈಗೆಲ್ಲ ತಂಪು ಕಡಿಮೆ ಐತಿ. ಬೆನ್ನಿಕಾಯಿ ಕಿಟ್ಟಾರ ಅಪ್ಪಾಜಿ. ಈಗ
ಸಣ್ಣ ಉರಿ ಮೇಲೆ, ಸಣ್ಣ ಇದ್ರ ಮೇಲೆ ಕಾಯ್ಬೇಕು, ಸಿಂಪಲ್ ಇದ್ರ ಮೇಲೆ.
ಈಗ ಈ ಬೆನ್ನಿಕಾಯಿ ಬೇಕ್ರಿ.
ಹೈ ಇಡಬಾರ್ದು.
ಈಗ
ನೋಡಿರಿ ಸ್ನೇಹಿತರೆ, ಸುಮಾರು ಸಣ್ಣ ಇದ್ರಾಗೆಲ್ಲ ಕಾಸಾಕತ್ತೀನಿ. 1 ಗಂಟೆ ಕಾಲು ತೊಗೊಂಡೈತೆ ನೋಡ್ರಿ. ಈಗ ಗುಳಿ ಹೋಗಿ ಸಣ್ಣ ಗುಳಿ ಬರಬೇಕು ನೋಡಿರಿ. ಕಲರ್ ಇನ್ನೂ ಸ್ವಲ್ಪ ಬರಬೇಕು. ಏನು ರೀ, ಭಾಳ ಬಿರ್ಸ ಏರು ಕಾಯಬಾರ್ದು, ಭಾಳ ಎಳಿನೂ ಆಗಬಾರ್ದು. ಆ ರೀತಿ ಒಳಗೆ ತುಪ್ಪ ಕಾಸ್ಬೇಕು ರೀ. ಈಗ ನೋಡ್ರಿ, ಈಗ ಬರಾಕತ್ತೈತಿ. ಈಗ ಇನ್ನೂ ಸ್ವಲ್ಪ ಕೆಂಪಾತಂದ್ರೆ, ಅಕಸ್ಮಾತ್ ಒಮ್ಮೆ ಜೋರು ಉರಿತು ಅಂದ್ರೆ ಲಘು ಆರಿಸಿ ಈ ಕೆಂಪು ಕಾವಿನ ಮೇಲೆ ಬರ್ತೈತೆ ರೀ. ಈ ರೀತಿ ನಾವು ಈ ಸ್ವಲ್ಪ ಆರಣ ನಾ ಏನು ಮಾಡ್ತೀನಿ ರೀ, ತುಪ್ಪ ಒಂದು ಇದಕ್ಕೆ ತೆಗಿತೀನಿ ರೀ. ಇದ್ರಾಗ ಹಾಂ, ತುಪ್ಪ ರೆಡಿ ಆಯ್ತು ನೋಡ್ರಿ.
ಈಗ ತುಪ್ಪ ರೆಡಿ ಆದ ಸ್ನೇಹಿತರೆ. ಈಗ ರೆಡಿ ಆಯ್ತು ತುಪ್ಪ.
ಹ್ಞೂ.
ತುಪ್ಪ ರೆಡಿ ಆದ ಸ್ನೇಹಿತರೆ. ಈಗ ಈ ವಿಡಿಯೋ ಲಾಗ್ ವಿಡಿಯೋ ಏನೈತಿ ಇಲ್ಲಿಗೆ ಎಂಡ್ ಮಾಡ್ತೀನಂತ. ಈ ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತೊಂದು ಲಾಗ್ ವಿಡಿಯೋಂದಿಗೆ ಮತ್ತೆ ಬರ್ತೀವತ್ತ. ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ.